ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳನ್ನು ಉಳಿಸುವ ನಿರ್ಧಾರವನ್ನು ಜನರ ವೋಟ್ನ ಆಧಾರದ ಮೇಲೆ ಮಾಡ್ತಾರಾ, ಇಲ್ಲ ಚಾನೆಲ್ ತಾನೇ ತೀರ್ಮಾನ ಮಾಡ್ತಾ ಇದೆಯಾ? ಈ ಪ್ರಶ್ನೆ ಯಾವಾಗಲೂ ಚರ್ಚೆಯಲ್ಲಿ ಇರುತ್ತದೆ. ಜನರು ಎಷ್ಟೇ ವೋಟ್ ಮಾಡಿದ್ರೂ ಅಂತಿಮ ತೀರ್ಮಾನವನ್ನು ಚಾನೆಲ್ ತಾನೇ ಕೈಗೊಳ್ಳುತ್ತದೆ ಎಂಬುದು ಹಲವರ ಆರೋಪ. ಈ ಬಗ್ಗೆ ಚಾನೆಲ್ ಎಷ್ಟೇ ಸ್ಪಷ್ಟೀಕರಣ ಕೊಟ್ಟರೂ ಪ್ರೇಕ್ಷಕರು ಅದನ್ನ ನಂಬೋದಿಲ್ಲ. ಇದೀಗ ಈ ಅನುಮಾನಕ್ಕೆ ಮತ್ತಷ್ಟು ತುಪ್ಪ ಸುರಿಯುವಂತೆ ಬಿಗ್ ಬಾಸ್ ಸ್ಪರ್ಧಿ ಜಾನ್ವಿ ಅವರು ಬಿಗ್ ಬಾಸ್ ಮನೆಯೊಳಗೆ ಹೇಳಿದ ಒಂದು ಮಾತು ಭಾರೀ ಚರ್ಚೆಗೆ ಕಾರಣವಾಗಿದೆ. ಮನೆಯೊಳಗೆ ಸೂರಜ್ ಅವರು ರಾಶಿಕಾ ಜೊತೆ ಮಾತನಾಡುತ್ತಿದ್ದ ವೇಳೆ ಜಾನ್ವಿಯವರು ಚಾನೆಲ್ ಇವರಿಬ್ಬರನ್ನು ಉಳಿಸಿಕೊಳ್ಳುತ್ತೆ, ಏಕೆಂದರೆ ಇವರಿಬ್ಬರ ಮಧ್ಯೆ ಒಳ್ಳೆಯ ಬಾಂಧವ್ಯ ಇದೆ ಎಂದಿದ್ದಾರೆ. ಈ ಮಾತು ಕೇರುತ್ತಿದ್ದಂತೆಯೇ ರಾಶಿ ಮತ್ತು ನನ್ನ ಮಧ್ಯೆ ಯಾವ ಲವ್ ಟ್ರ್ಯಾಕ್ ಕೂಡ ನಡೆಯುತ್ತಿಲ್ಲ, ನೀವು ಚಾನೆಲ್ ಆಂಗಲ್ನಿಂದ ಯೋಚಿಸುತ್ತಿರುವುದು ತಪ್ಪು. ಇಂತಹ ಮಾತುಗಳು ವೀಕೆಂಡ್ನಲ್ಲಿ ಬಂದ್ರೆ ನಮ್ಮೆಲ್ಲರಿಗೂ ಸಮಸ್ಯೆಯಾಗುತ್ತದೆ, ನಿಮ್ಮ ಹಳ್ಳ ನೀವೇ ತೋಡಿಕೊಳ್ಳಬೇಡಿ ಅಂತ ಸೂರಜ್ ಸ್ಪಷ್ಟವಾಗಿ ಜಾನ್ವಿಗೆ ಹೇಳಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜಾನ್ವಿಯ ಮಾತು ಸತ್ಯವೇ? colors kannada ಚಾನೆಲ್ ನಿಜಕ್ಕೂ ಸ್ಪರ್ಧಿಗಳನ್ನು ಉಳಿಸುವಲ್ಲಿ ಪ್ರಭಾವ ಬೀರುತ್ತಿದೆಯೇ? ಕಮೆಂಟ್ ಮಾಡಿ.